ಮಹಾಲಕ್ಷ್ಮಿ ಹಬ್ಬದಂದೇ ಮಹಿಳೆಯರಿಗೆ ಬಿಗ್ ಶಾಕ್. ವರಮಹಾಲಕ್ಷ್ಮಿ ಹಬ್ಬಕ್ಕೆ ಬಂಗಾರದ ದರ ಗಗನಕ್ಕೇರಿದೆ. ನಿನ್ನೆ ಒಂದೇ ದಿನ ಬರೋಬ್ಬರಿ ಮೂರು ಸಾವಿರದ ಆರುನೂರು ರೂಪಾಯಿ ದರ ಏರಿಕೆ ಆಗಿದೆ. ಬೆಂಗಳೂರಲ್ಲಿ ಇಪ್ಪತ್ನಾಲ್ಕು ಕ್ಯಾರೆಟ್ ಚಿನ್ನದ ದರ ಒಂದು ಲಕ್ಷದ ಆರು ಸಾವಿರದ ನೂರು ರೂಪಾಯಿ ಆಗಿದೆ. ಇನ್ನು ಅಮೆರಿಕ ಅಧ್ಯಕ್ಷ ಟ್ರಂಪ್ ತೆರಿಗೆ ಬೆದರಿಕೆ ಎಫೆಕ್ಟ್ ಬೆಲೆ ದುಪ್ಪಟ್ಟಾಗೋದಕ್ಕೆ ಕಾರಣ ಆಗಿದೆ. ಡೊನಾಲ್ಡ್ ಟ್ರಂಪ್ ಶೇಕಡ ಐವತ್ತರಷ್ಟು ತೆರಿಗೆ ಹೆಚ್ಚಳಕ್ಕೆ ಇದೀಗ ಚಿನ್ನ ದುಬಾರಿಯಾಗಿದೆ. ಷೇರುಪೇಟೆ ಹೂಡಿಕೆದಾರರು ಚಿನ್ನದತ್ತ ಮುಖ ಮಾಡಿದ್ದಕ್ಕೆ ಈ ರೀತಿಯ ಒಂದು ಏರಿಕೆ ಕಂಡಿದೆ. ಇಪ್ಪತ್ನಾಲ್ಕು ಗ್ರಾಂ ಚಿನ್ನಕ್ಕೆ ಒಂದು ಲಕ್ಷದ ಆರು ಸಾವಿರದ ನೂರು ರೂಪಾಯಿ. ಇದು ದೇಶದಲ್ಲೇ ಸಾರ್ವಕಾಲಿಕ ದರ. ಬೆಂಗಳೂರಲ್ಲಿ ಬೆಳ್ಳಿಯ ಬೆಲೆ ಕೂಡ ಒಂದು ಕೆಜಿಗೆ ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರದ ಐನೂರು ರೂಪಾಯಿ ಆಗಿದೆ. ವರಮಹಾಲಕ್ಷ್ಮಿ ಹಬ್ಬ ಬೇರೆ, ವರಮಹಾಲಕ್ಷ್ಮಿ ಹಬ್ಬಕ್ಕೆ ನಿಗಿ ನಿಗಿ ಹೊಳೆಯೋ ಬಂಗಾರ ಕೈ ಸುಡ್ತಾ ಇದೆ. ಅಂದ್ರೆ ವರಮಹಾಲಕ್ಷ್ಮಿ ಹಬ್ಬ ಬಂತಂದ್ರೂ ಸಾಕು, ಮಹಿಳೆಯರು ಜ್ಯುವೆಲರಿ ಶಾಪ್ ಅತ್ತ ಮುಖ ಮಾಡಿರ್ತಾರೆ. ಪ್ರತಿಯೊಂದು ಜ್ಯುವೆಲರಿ ಶಾಪ್ಗಳು ತುಂಬ ಹೋಗಿರುತ್ತೆ. ಆದ್ರೆ ಎಲ್ಲೋ ಒಂದ್ ಕಡೆ ಡೊನಾಲ್ಡ್ ಟ್ರಂಪ್ ಮಾಡಿರ್ತಕ್ಕಂಥ ಶೇಕಡ ಐವತ್ತರಷ್ಟು ಏನು ತೆರಿಗೆ ಇದೆ, ಇದರಿಂದ ಚಿನ್ನ ದುಬಾರಿ ಆಗ್ತಾ ಇದೆ. ನಿನ್ನೆ ಒಂದೇ ದಿನ ಬರೋಬ್ಬರಿ ಮೂರು ಸಾವಿರದ ಆರುನೂರು ರೂಪಾಯಿ ದರ ಏರಿಕೆ ಆಗಿದೆ. ಯೋಚನೆ ಮಾಡಿ, ಇಪ್ಪತ್ನಾಲ್ಕು ಗ್ರಾಂ ಚಿನ್ನಕ್ಕೆ ಒಂದು ಲಕ್ಷದ ಆರು ಸಾವಿರದ ನೂರು ರೂಪಾಯಿ. ಇದು ದೇಶದಲ್ಲೇ ಸಾರ್ವಕಾಲಿಕ ದರ ಆಗಿರ್ತಕ್ಕಂಥದ್ದು. ಇನ್ನು ಬೆಳ್ಳಿಯ ಬೆಲೆ ಕೂಡ ಬೆಳ್ಳಿಯ ಬೆಲೆ ಕೂಡ ಒಂದು ಕೆಜಿಗೆ ಒಂದು ಲಕ್ಷದ ಇಪ್ಪತ್ತೊಂದು ಸಾವಿರದ ಐನೂರು ರೂಪಾಯಿ ಆಗಿದೆ. ಒಂದ್ ಕಡೆ ವರಮಹಾಲಕ್ಷ್ಮಿ ಹಬ್ಬ, ಇನ್ನೊಂದ್ ಕಡೆ ಕೈ ಸುಡ್ತಾ ಇದೆ.